ಚಂದನವನದ ಸ್ಟಾರ್ ನಟ ಡಾಲಿ ಧನಂಜಯ್ ಹಾಗೂ ಧನ್ಯತಾ ಅವರ ಮದುವೆಗೆ ಮೈಸೂರು ವಸ್ತು ಪ್ರದರ್ಶನದ ಆವರಣ ಸಕಲ ರೀತಿಯಲ್ಲೂ ಸಿದ್ಧವಾಗಿದೆ. ನಾನೀಗ ಮುಖ್ಯವಾಗಿ ನಿಮಗೆ ಊಟದ ಕೌಂಟರ್ ಇಲ್ಲಿ ಯಾವ ರೀತಿಯೆಲ್ಲ ತಯಾರಿ ಆಗ್ತಾ ಇದೆ, ಸಂಜೆಯ ರಿಸೆಪ್ಷನ್ಗೆ ಎಷ್ಟು ಸಾವಿರ ಜನಕ್ಕೆ ಅಡುಗೆ ಮಾಡ್ತಾ ಇದ್ದಾರೆ, ಏನೆಲ್ಲ ಮಾಡ್ತಾ ಇದ್ದಾರೆ ಮತ್ತು ಯಾವ ರೀತಿಯೆಲ್ಲ ವ್ಯವಸ್ಥೆ ಮಾಡಲಾಗಿದೆ ಅನ್ನೋದನ್ನ ಸಂಪೂರ್ಣವಾಗಿ ವಿವರವಾಗಿ ತೋರಿಸ್ಕೊಡ್ತಾ ಹೋಗ್ತೀನಿ. ಮೈಸೂರಿನವರೇ ಆದಂತಹ ಪ್ರೊಫೆಸರ್ ಜಗದೀಶ್ ಅವರು, ಎಮ್ ಎನ್ ಜಿ ಕ್ಯಾಟ್ರಿಂಗ್ ಅವರು ಪೂರ್ತಿ ಅಡುಗೆಯ ಉಸ್ತುವಾರಿಯನ್ನು ವಹಿಸ್ಕೊಂಡಿರುವಂಥದ್ದು. ಅಲ್ಲಿ ನೋಡ್ತಾ ಇದ್ದೀರಿ ನೋಡಿ ನೀವು, ಪ್ರತಿಯೊಂದಕ್ಕೂ ಒಂದೊಂದೊಂದು ಕೌಂಟರ್ನ ಮಾಡಲಾಗಿದೆ. ಆ ಕೌಂಟರಲ್ಲಿ ಹೋಳಿಗೆ, ತುಪ್ಪ, ಪಾಯಸ, ಮೊಸರನ್ನ, ಚಟ್ನಿ, ರುಮಾಲಿ ರೋಟಿ, ಪನ್ನೀರ್ ಗ್ರೇವಿ, ಬೇಬಿ ಕಾರ್ನ್ ಮಂಚೂರಿ, ಬೆಂಡೆಕಾಯಿ ಫ್ರೈ. ಪಕ್ಕದಕ್ಕೆ ಹೋದ್ರೆ ಅಲ್ಲಿ ಒಂದು ರೀತಿ ಸ್ಪೆಷಲ್ಲು ಬಫೆ, ಬಾಳೆ ಎಲೆ ಊಟದಕ್ಕೆ ವ್ಯವಸ್ಥೆ, ಈ ರೀತಿ ಸಾಕಷ್ಟು ವ್ಯವಸ್ಥೆಗಳನ್ನ ಮಾಡಿಕೊಳ್ಳಲಾಗಿದೆ. ಇವತ್ತು ನಡೆಯಲಿರುವಂತಹ ಮದುವೆಗೆ ಸಂಜೆಯ ರಿಸೆಪ್ಷನ್ಗೆ ಸುಮಾರು ಹತ್ತರಿಂದ ಹನ್ನೆರಡು ಸಾವಿರ ಜನಗಳಿಗೆ ಅಡುಗೆಯನ್ನ ಮಾಡಲಾಗಿ ಮಾಡಲಾಗ್ತಾ ಇದೆ. ಎಲ್ಲ ರೀತಿಯಾದಂತಹ ತಯಾರಿ, ಸುಮಾರು ಇನ್ನೂರಿಂದ ಇನ್ನೂರೈವತ್ತು ಮಂದಿ ಒಂದು ಕೆಲಸಗಾರರು ಅಡುಗೆ ಕೆಲಸಗಳಲ್ಲಿ ತೊಡಕೊಂಡಿದ್ದಾರೆ. ಮೈಸೂರಿನವರೇ ಆದಂತಹ ಕ್ಯಾಟರಿಂಗ್ನ ಜವಾಬ್ದಾರಿನ ತೆಗೆದುಕೊಂಡಿರುವಂತಹದ್ದು. ಎಲ್ಲ ರೀತಿಯ ದವಸ ಧಾನ್ಯಗಳು ಈಗ ಆಲ್ರೆಡಿ ಬಂದು ಸೇರಿದಾವೆ. ಅಡುಗೆ ಕೆಲಸ ಶುರುವಾಗಿದೆ. ಈಗ ಜಗದೀಶ್ ಅವ್ರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಇವತ್ತು ಸಂಜೆಗೆ ಏನೇನೆಲ್ಲ ಐಟಮ್ ಮಾಡ್ತಾ ಇದ್ದೀರಿ, ಎಷ್ಟು ಸಾವಿರ ಜನಕ್ಕೆ ಅಡುಗೆ ಮಾಡ್ತಾ ಇದ್ದೀರಿ
ಸರ್? ಒಂದು ಇಪ್ಪತ್ತೈದು ಸಾವಿರ ಜನಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಸರ್. ಒಂದು ಮೂವತ್ತು ಸಾವಿರ ಜನವರೆಗೆ ಊಟದ ವ್ಯವಸ್ಥೆ ಆಗುತ್ತೆ ಒನ್ ಟೈಮ್ಗೆ ಸರ್.
ಈ ಒನ್ ಟೈಮ್ಗೆ, ಸಂಜೆ ಟೈಮ್ಗೆ? ಓಕೆ ಓಕೆ ಏನೇನೆಲ್ಲ ಐಟಮ್ಗಳಿದೆ?
ಹಾಂ ಸರ್. ಸರ್, ಅವರ ಅನಿಸಿಕೆ ಏನು ಅಂದರೆ, ಇವರು ನಮ್ಮ ಧನಂಜಯ ಸರ್ ಏನಂದರೆ ವಿ ಐ ಪಿಗಾಗಲಿ ಅಭಿಮಾನಿಗಳಾಗಲಿ ಎಲ್ಲರಿಗೂ ನಮ್ಮ ಕುಟುಂಬದವರು ಒಂದೇ ಊಟದ ವ್ಯವಸ್ಥೆ ಆಗಬೇಕು ಅಂತ ನಮಗೆ ಹೇಳಿದ್ದಾರೆ.
ಅಂದ್ರೆ ಏನು ಚೇಂಜಸ್ ಇಲ್ಲ, ವಿ ಐ ಪಿಗಳಿಗೆ ಏನು ಕೊಡ್ತೀರಿ, ಇಲ್ಲಿ ಅಭಿಮಾನಿಗಳಿಗೂ ಅದೇನೆ?
ಹೌದು ಸರ್, ಅವು ಇಬ್ಬರು ಎರಡು ಸೇಮ್ ಒಂದೇ ಊಟ ಇದೆ. ಇಲ್ಲಿ ಊಟದಲ್ಲಿ ಸರ್ ನಮಗೆ ಒಂದು ಹೆಸರು ಒಂದು ಪಾಯಸ, ಹೋಳಿಗೆ, ತುಪ್ಪ, ಬೇಬಿಕಾರ್ನ್ ಮಂಚೂರಿ, ಮತ್ತು ಮೆಣಸಿನ್ಕಾಯಿ ಬಜ್ಜಿ, ಬೆಂಡೆಕಾಯಿ ಫ್ರೈ, ಮಸಾಲೆ ದೋಸೆ, ಪಲ್ಯ, ಚಟ್ನಿ, ರುಮಾಲ್ ರೊಟ್ಟಿ, ಪನ್ನೀರ್ ಕಡೆ, ವೆಜ್ ಬಿರಿಯಾನಿ, ರೈತ, ಅನ್ನ, ಆಂಧ್ರ ಪಪ್ಪು, ತಿಳಿಸಾರು, ಮೊಸರು, ಹಪ್ಪಳ, ವಾಟರ್ ಬಾಟ್ಲು, ಇಷ್ಟು ವ್ಯವಸ್ಥೆ ಮಾಡಿದ್ದೀವಿ ಸರ್. ಟೋಟಲ್ ನಾವು ಇಲ್ಲಿ ವೃದ್ಧರಿಗೆ ಮತ್ತು ವಯಸ್ಸ ಎಲ್ಲ ಮಕ್ ಹೆಣ್ಮಕ್ಳಿಗೆ ಫ್ಯಾಮಿಲಿ ಬಂದರೆ ಅದು ಕೂತ್ಕೊಂಡು ಸಿಟ್ಟಿಂಗಲ್ಲಿ ವ್ಯವಸ್ಥೆ ಮಾಡಿದ್ದೀವಿ. ಒಂದು ಐನೂರು ಜನ ಕೂತು ಆರುನೂರು ಜನ ಕೂತ್ಕೊಳ್ಳೋಕೆ ವ್ಯವಸ್ಥೆ ಇದೆ. ಮತ್ತು ನೆಕ್ಸ್ಟು ಪಕ್ಕದಲ್ಲಿ ಒಂದು ಮಹಿಳೆಯರಿಗೆ ಅಂತ ಒಂದು ವಿಭಾಗವನ್ನು ಮಾಡಿದ್ದೀವಿ ಸರ್. ಯಾಕಂದರೆ ಅವ್ರಿಗೆ ಹುಡುಗಿರ ವ್ಯವಸ್ಥೆ ಇದೆ ಬಡಿಸೋದಕ್ಕೂ. ಮತ್ತು ಇನ್ನು ನಾಲ್ಕು ಕೌಂಟ್ರು ಜೆಂಟ್ಸ್ ಕೌಂಟ್ರ್ ಇದೆ.
ಅದೆಲ್ಲ ಬಫೆ ಸಿಸ್ಟಮ್ ಇರುತ್ತಾ?
ಹೌದು ಸರ್, ಎಲ್ಲರಿಗೂ ಬಫೆ ಸರ್. ಹಾಂ ಸರ್.
ನಾಳೆ ಬೆಳಿಗ್ಗೆಗೆ ತಿಂಡಿಗೆ?
ಸರ್, ತಿಂಡಿ ಒಂದು ತಿಂಡಿಗೆ ಸ್ವೀಟು ಕೇಸರಿ ಬಾತು, ಇಡ್ಲಿ, ಸಾಂಬಾರು, ಉದ್ದಿನವಡೆ, ಖಾರ ಪೊಂಗಲ್ಲು, ಖಾರ ಬಾತು, ಹುಳಿಗೊಜ್ಜು, ಚಟ್ನಿ, ಕಾಫಿ, ಟೀ ಸರ್. ಒಂದು ಐದು ಸಾವಿರ ಜನಕ್ಕೆ ವ್ಯವಸ್ಥೆ ಇದೆ ಸರ್.
ಮತ್ತೆ ನಾಳೆ ಮಧ್ಯಾಹ್ನಕ್ಕೆ ಮದುವೆ ಮದುವೆ ಊಟಕ್ಕೆ ಮುಖ್ಯವಾಗಿ ಆವಾಗ ಎಷ್ಟು ಸಾವಿರ ಜನಕ್ಕೆ ಮಾಡ್ತಾ ಇರ್ತೀರಿ?
ಮಧ್ಯಾಹ್ನ ಊಟಕ್ಕೆ ಸರ್ ಒಂದು ಹತ್ತರಿಂದ ಹದಿನೈದು ಸಾವಿರ ಎಕ್ಸ್ಪೆಕ್ಟ್ ಇಟ್ಕೊಂಡಿದ್ದಾರೆ. ಒಂದು ಎಲೆ ತುದಿ ಪಾಯಸ, ಒಂದು ಕೋಸಂಬರಿ, ಎರಡು ಥರ ಪಲ್ಯ, ಒಂದು ವೆಜ್ ಬೋಂಡ, ಚಿರೋಟಿ ಮತ್ತು ಲಾಡು, ಮತ್ತು ಅಕ್ಕಿ ರೊಟ್ಟಿ, ಎಣ್ಗಾಯಿ, ಅನ್ನ, ಒಂದು ವೆಜ್ ಪಲಾವ್, ಅನ್ನ ಸಾಂಬಾರು, ತಿಳಿಸಾರು, ಮೊಸರು ಹಪ್ಪಳ, ಈ ಥರ ವ್ಯವಸ್ಥೆ ಇದೆ ಸರ್ ನಾಳೆನು.
ಅಂದ್ರೆ ಒಂದೇ ಕ್ಯಾಟ್ರಿಂಗ್ ವಿ ಐ ಪಿಗಳಿಗೆ ಅವ್ರಿಗೆ ಎರಡೂ ನೀವೇ ಮಾಡ್ತಾ ಇರೋದು?
ಇಲ್ಲ ಸರ್, ವಿ ಐ ಪಿಗೆ ಬೇರೆ ಬೇರೆಯವ್ರು ಮಾಡ್ತಾ ಇದ್ದಾರೆ. ನಮಗೆ ಈಗ ಎಲ್ಲ ಈ ಕಡೆ ಇಪ್ಪತ್ತೈದು ಸಾವಿರ ನಾವು ಮಾಡ್ತಾ ಇದ್ದೀವಿ ಸರ್.
ಅಂದ್ರೆ ಎರಡು ಕಡೆ ಒಂದೇ ಐಟಮ್ ರೀತಿ ಒಂದೇ ಐಟಮ್ ಸರ್ವ್ ಆಗುತ್ತೆ.
ಹೌದು ಹೌದು ಸರ್, ಎರಡು ಕಡೆ ಒಂದೇ ಐಟಮ್ ಇದೆ ಸರ್.
ಸುಮಾರು ಎಷ್ಟು ಮಂದಿ ಕೆಲಸ ಮಾಡ್ತಾ ಇದ್ದಾರೆ ಸರ್ ಒಟ್ಟಾರೆಯಲ್ಲಿ?
ಸರ್, ಬಡ್ಸೋದಕ್ಕೆ ಒಂದು ಇನ್ನೂರೈವತ್ತು ಜನ ಸರ್ವಿಸ್ ಹುಡುಗರಿದ್ದಾರೆ. ಕ್ಲೀನರ್ಸ್ ಒಂದು ಐವತ್ತು ಜನ ಮಾಡ್ತಾ ಇದ್ದಾರೆ. ಅಡುಗೆಯವರು ಒಳಗಡೆ ಒಂದು ನೂರ ಎಪ್ಪತ್ತು ಜನ ಅಡುಗೆ ಮಾಡ್ತಾ ಇದ್ದಾರೆ ಸರ್ ಎಲ್ಲ.
ಎಲ್ಲ ಮೈಸೂರವರೇನಾ?
ಹೌದು ಸರ್, ಎಲ್ಲ ನಮ್ಮ ನಂಜನಗೂಡು ತಾಲೂಕು, ಮೈಸೂರು ಸರ್, ಎಲ್ಲ ಈ ಕಡೆನೇ ಸರ್. ಹೌದು ಸರ್.
ಓಕೆ, ಎಸ್. ಅಂದ್ರೆ ಸುಮಾರು ಈಗಲೇ ರಿಸೆಪ್ಷನ್ಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನಕ್ಕೆ ಅಡುಗೆ ವ್ಯವಸ್ಥೆಯನ್ನ ಮಾಡ್ಕೊಳ್ಳಲಾಗಿದೆ. ಅದಕ್ಕೆ ಸ ಪ್ರತ್ಯೇಕವಾದಂತಹ ಕೌಂಟರ್, ಕೂತ್ಕೊಂಡು ಊಟ ಮಾಡೋರಿಗೆ ಕೂತ್ಕೊಂಡು ಊಟ ಮಾಡ್ಲಿಕ್ಕೆ ವ್ಯವಸ್ಥೆ, ಫ್ಯಾಮಿಲಿ ಬಂದವ್ರಿಗೆ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗದಂತಹ ರೀತಿಯಲ್ಲಿ ಏನೇನೆಲ್ಲ ವ್ಯವಸ್ಥೆ ಮಾಡಬೇಕು ಅದನ್ನು ಮಾಡ್ಕೊಂಡಿದ್ದಾರೆ. ಮತ್ತೆ ಕೌಂಟರ್ಗಳನ್ನ, ಪ್ರತ್ಯೇಕ ಕೌಂಟರ್ಗಳನ್ನು ಕೂಡ ತೆರೆಯಲಾಗಿದೆ. ನೋಡಿ, ನೀವು ನೋಡ್ತಾ ಇದ್ದೀರಿ, ಸುಮಾರು ಐದು ಕೌಂಟರ್ಗಳಿದೆ. ಅಲ್ಲಿ ಬಫೆ ಸಿಸ್ಟಮ್ಗಳು, ಅಲ್ಲಿ ಬಂದಂಥವರಿಗೆ ಸರ್ವ್ ಮಾಡಲಿಕ್ಕೆ ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಎಸ್, ಅಂದ್ರೆ ಮೂರು ಟೈಮ್ಗಳಿಗೂ ಕೂಡ ಇವತ್ತು ರಾತ್ರಿ, ನಾಳೆ ಬೆಳಿಗ್ಗೆ ತಿಂಡಿಗೆ ಮತ್ತೆ ಮಧ್ಯಾಹ್ನದ ಊಟಕ್ಕೆ ಮೂರಕ್ಕೂ ಕೂಡ ಎಲ್ಲ ರೀತಿಯಾದಂತಹ ವ್ಯವಸ್ಥೆಗಳು ಆಗಿದ್ದಾವೆ. ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಮಂದಿ ಈಗ ಆಲ್ರೆಡಿ ಕಾರ್ಯನಿರತರಾಗಿದ್ದಾರೆ. ಎಸ್, ಇದಿಷ್ಟು ಡಾಲಿ ಧನಂಜಯವರ ಮದುವೆಯ ಊಟದ ತಯಾರಿ ಆಲ್ರೆಡಿ ಶುರುವಾಗಿರುವಂತಹದ್ದು. ಕ್ಯಾಮರಾ ಪರ್ಸನ್ ಸತೀಶ್ ಜೊತೆ Kendaganna G B Sargur, Indian T V, Mysuru.